ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ನೋಡಿ, ಇದೇನು ಹೇಳಿ, ಮಾವಿನ ಹಣ್ಣು ಎಲ್ಲರಿಗೂ ಗೊತ್ತಲ್ವಾ? ನೋಡಿ, ಇದು ಏನು ಪುಡಿಯೆಲ್ಲ ಹಾಕದೆ ಒಳ್ಳೆ ಒರ್ಜಿನಲ್ ಮಾವಿನ ಹಣ್ಣು. ಯಾವಾಗಲೂ ಮಾವಿನ ಹಣ್ಣು ತೆಗೆಯುವಾಗ ಇಂತಹ ಹಸಿರು ಮತ್ತು ಹಣ್ಣಿನ ಒಂದು ಬಣ್ಣ ಬರುತ್ತಲ್ಲ, ಅದು ಮಿಶ್ರ ಇದ್ದರೆ ಮಾತ್ರ ಪುಡಿ ಹಾಕೋದಿಲ್ಲ ಅಂತ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಇದೆಲ್ಲ ಪುಡಿ ಹಾಕಿದರೆ ಇಲ್ಲಿ ಕಪ್ಪು ಕಪ್ಪು ಇರುತ್ತೆ. ಹಾಗಾಗಿ ಮಾವಿನ ಹಣ್ಣನ್ನು ತಗೊಳ್ಳುವಾಗ ನೋಡಿ ತಗೊಳ್ಬೇಕು. ನಮ್ಮ ಮನೆಯ ಒಂದು ಅರ್ಧ ಗಂಟೆ ದೂರದಲ್ಲಿ, ಅಂದರೆ ದೂರದರ್ಶ ದೂರದರ್ಶನ ಕೇಂದ್ರದ ಹತ್ರ ಪ್ರತಿ ವರ್ಷ ಮಾವಿನಕಾಯಿಯ ಅಥವಾ ಮಾವಿನ ಹಣ್ಣಿನ ಮಂಡಿ ಹಾಕ್ತಾರೆ. ಅಲ್ಲಿ ಹೋಗಿ ಮಾವಿನ ಹಣ್ಣನ್ನು ನೋಡಿ ನಿಮಗೆ ತಗೊಳ್ಬೋದು. ಸರಿಯಾದ ದಾರಿ ಅಂದರೆ ದೂರದರ್ಶನ ಕೇಂದ್ರದ ಮುಂಭಾಗದಲ್ಲಿ, ಮತ್ತು ನಮ್ಮ ಪ್ಯಾಲೇಸ್ ಗ್ರೌಂಡ್ ಹತ್ರ ಇರುವ ಫನ್ ವರ್ಲ್ಡ್ ಕೂಡ ಬಹಳ ಹತ್ತಿರ ಇದೆ. ಅಲ್ಲೇ ಫನ್ ವರ್ಲ್ಡ್ ಫನ್ ವರ್ಲ್ಡಿನ ಮುಂದೆಯೇ ಹಾಕಿರ್ತಾರೆ. ತುಂಬ ವರ್ಷದಿಂದ ಅಲ್ಲಿ ಮಾವಿನ ಹಣ್ಣಿನ ಮಂಡಿ ಹಾಕಿರ್ತಾರೆ. ತಗೊಳ್ಳುವಾಗ ನೀವು ನೋಡಿ ತಗೊಳ್ಬೇಕು. ದುಡ್ಡು ವಿಷಯದಲ್ಲಿ ಹಾಗೆ ಚರ್ಚೆ ಮಾಡಿ ತಗೊಂಡ್ರೆ ಬಹಳಷ್ಟು ಒಳ್ಳೆಯ ಹಣ್ಣು ಲಾಭದಾಯಕವಾಗಿ ಸಿಗುತ್ತೆ. ಇವತ್ತು ನಾನು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ. ಎಲ್ಲರ ಸಪೋರ್ಟ್ ಇರಲಿ, ಎಲ್ಲರೂ ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಮತ್ತು ಪ್ಯಾಲೇಸ್ ಗ್ರೌಂಡ್ ಅಥವಾ ದೂರದರ್ಶನ ಕೇಂದ್ರದ ಮುಂಭಾಗದಲ್ಲಿ ಬಂದು ಮಾವಿನ ಹಣ್ಣನ್ನು ತಗೊಳ್ಳಿ. ಜಯಮಹಲ್ ಅಂತ ಕೂಡ ಹೇಳ್ತಾರೆ ಆ ಜಾಗಕ್ಕೆ. ತುಂಬ ಸಾಲು ಸಾಲಾಗಿ ಬಹಳಷ್ಟು ಅಂಗಡಿಗಳನ್ನು ಹಾಕಿದ್ದಾರೆ. ನಾನು ನಿನ್ನೆಲ್ಲ ಹೋಗಿ ಹಣ್ಣನ್ನು ಅಲ್ಲಿಂದಲೇ ತಗೊಂಡು ಬಂದೆ. ನಾನು ಅದರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ನೋಡಿ.
ಮಾವಿನ ಹಣ್ಣು, ಈ ಮಾವಿನ ಹಣ್ಣನ್ನು ಇಷ್ಟಪಡದವರು ಯಾರಿದ್ದಾರೆ ಹೇಳಿ? ಪ್ರತಿಯೊಬ್ಬರಿಗೂ ಮಾವಿನ ಹಣ್ಣಂದರೆ ಇಷ್ಟ. ಚಿಕ್ಕ ಮಗುವಿಂದ ಹಿಡಿದು ಅಜ್ಜ ಅಜ್ಜಿ, ಮುತ್ತಜ್ಜ ಮುತ್ತಜ್ಜಿ, ಆ ಥರ ಲೆಕ್ಕನೇ ಇಲ್ಲದೆ ಪ್ರತಿಯೊಬ್ಬರು ಇಷ್ಟಪಟ್ಟು ತಿನ್ನುವಂತಹ ಒಂದು ಹಣ್ಣಂದರೆ ಮಾವಿನ ಹಣ್ಣು. ಮಾವಿನ ಹಣ್ಣಿಗೆ ಹೆಸರೇ ಇದೆ ಅಲ್ವಾ, ಹಣ್ಣುಗಳ ರಾಜ. ಆಮೇಲೆ ಏನು ಹೇಳೋದು, ನಮ್ಮ ಒಂದು ಭಾರತದಲ್ಲೇ ಹೆಚ್ಚಾಗಿ ಬೆಳೆಯುವಂತಹ ಒಂದು ಹಣ್ಣಂದರೆ ಅದು ಈ ಮಾವಿನ ಹಣ್ಣು. ಅದು ಇವಾಗ ಏನು ಹೇಳೋದು, ಈ ಮಾರ್ಚಿಂದ ಜೂನ್ ಜುಲೈ ತನಕ ಚೆನ್ನಾಗಿ ಅದರ ಸೀಸನ್. ಬೇರೆ ಟೈಮಲ್ಲಿ ಸಿಗುತ್ತೆ, ಆದರೆ ಮಾರ್ಚಿಂದ ಸ್ಟಾರ್ಟ್ ಆದರೆ ಜುಲೈ ತನಕ ನಿರಂತರವಾಗಿ ಸಿಗುವಂತಹ ಮಾವಿನ ಹಣ್ಣು. ಹಾಗೆ ನಮ್ಮ ಮನೆ ಸ್ವಲ್ಪ ದೂರ, ಒಂದು ಅರ್ಧ ಗಂಟೆ ಹೋಗಬೇಕು, ಪ್ಯಾಲೇಸ್ ಗ್ರೌಂಡ್ ಅಂತ ಬರುತ್ತೆ. ಅಲ್ಲಿ ಮಾವಿನ ಮಂಡಿ ಹಾಕ್ತಾರೆ ಪ್ರತಿ ವರ್ಷ. ತುಂಬ ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಪ್ರತಿ ವರ್ಷ ನಾನು ಹೋಗಿ ಹೋಗ್ತೀನಿ. ಹಾಗೆ ಇವತ್ತು ನೆಂಟರು ನಾವೆಲ್ಲ ಸೇರಿ ಒಂದು ರೌಂಡ್ ನಾವಲ್ಲಿ ಹೋಗಿರೋದು. ಇದಕ್ಕಿಂತ ಮೊದಲೊಂದು ಸಲ ಹೋದೆ ನಾನು. ಅಂದರೆ ಅಲ್ಲಿ ನಮಗೆ ಮಾವಿನ ಹಣ್ಣು ತಗೊಳ್ಳಿಕ್ಕೆ ಗೊತ್ತಿರಬೇಕು, ಜೊತೆಗೆ ನಮಗೆ ರೇಟ್ ಇದೆ ಅಲ್ವಾ, ಅದು ಕೂಡ ನಮಗೆ ಗೊತ್ತಿರಬೇಕು, ಸ್ವಲ್ಪ ಮಾಹಿತಿ ನಮ್ಗೆ ಗೊತ್ತಿರಬೇಕು, ಇಲ್ಲಾಂದರೆ ಮೋಸ ಕೂಡ ಆಗ್ಬೋದು. ಮಾವಿನ ಹಣ್ಣನ್ನು ಅಷ್ಟೇ, ಅವ್ರು ತೂಕ ಮಾಡಿದಾಗ ಪ್ರತಿಯೊಂದನ್ನು ಚೆಕ್ ಮಾಡಿ ನಾವು ತಗೊಳ್ಬೇಕು ಅಲ್ಲಿಂದ. ಮತ್ತೆ ನಾವು ವಾಪಸ್ ಕೊಟ್ಟರೆ ಅವರು ಅದನ್ನು ತಗೊಳ್ಳೋದಿಲ್ಲ. ಅದು ವ್ಯಾಪಾರಸ್ಥರಲ್ವ, ಅವರಿಗೆ ಲಾಭ ಬೇಕು, ನಮಗೆ ಒಳ್ಳೆಯ ಹಣ್ಣುಗಳು ಬೇಕು. ಹಾಗಾಗಿ ಹಣ್ಣುಗಳನ್ನು ಏನು ಹೇಳೋದು, ಚಾಯ್ಸ್ ಮಾಡೋದು ನಮ್ಮ ಕೈಯಲ್ಲಿದೆ. ಆಮೇಲೆ ಬೆಲೆ ನಿಗದಿ ಮಾಡೋದು ಕೊನೆಯಲ್ಲಿ ಅವರೇ. ಆದರೆ ನಾವು ದುಡ್ಡು ಕೊಟ್ಟು ತಗೊಳ್ಳುವಾಗ ಒಳ್ಳೆ ಹಣ್ಣನ್ನೇ ತೆಗಿಬೇಕು. ಹಾಗಾಗಿ ನಾವು ಇವತ್ತೆಲ್ಲ ಸೇರಿ ಪ್ಯಾಲೇಸ್ ಗ್ರೌಂಡ್ ಹತ್ರ ಹೋಗಿ ಆ ಕಡೆ ಎಲ್ಲ ಸುತ್ತಿ ಬರೋಣ ಅಂತ ನೋಡಿದರೆ, ನಾವು ಹೋಗಿ ಒಂದು ಹತ್ತು ಹದಿನೈದು ಅಂಗಡಿ ಸುತ್ತುವಷ್ಟೊತ್ತಿಗೆ ಫುಲ್ಲು ಮಳೆ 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 ಮಳೆ. ಆದ್ರೂ ಒಂಥರ ನಾವು ತಿನ್ನೋದಕ್ಕಿಂತಲೂ ನನಗೆ ನೋಡಿದರೆ ಬಹಳಷ್ಟು ಖುಷಿಯಾಗುತ್ತೆ. ನೋಡಿ, ಇದೆಲ್ಲ ಅಲ್ಲಿ ಹಾಕಿರೋ ಮಾವಿನ ಹಣ್ಣಿನ ಮಂಡಿ. ಹಾಗೆ ನಾನು ಪ್ರತಿ ವರ್ಷ ಹೋಗೋದ್ರಿಂದ ನಾನಲ್ಲಿ ಚರ್ಚೆ ಮಾಡ್ತೀನಿ. ಈ ವರ್ಷ ಇರುವವರೇ ಅಲ್ಲ, ಬ ನೆಕ್ಸ್ಟ್ ವರ್ಷ ಇರೋದು ಬೇರೆ ಬೇರೆ ಜನ ಇದ್ರೂ ನಮಗೆ ಚರ್ಚೆ ಮಾಡಲಿಕ್ಕೆ ನಮಗೆ ಗೊತ್ತಿರಬೇಕು. ಹಾಗಾಗಿ ಗೊತ್ತಿಲ್ಲದವರು ಹೋದರೆ ಖಂಡಿತ ಈ ಮಾವಿನ ಮಂಡಿ ಹತ್ರ ನಮಗೆ ಮೋಸ ಆಗುತ್ತೆ. ಹಾಗಾಗಿ ನೋಡಿ ತಗೊಳ್ಬೇಕು. ಇವಾಗ ನೋಡಿ, ಈ ಮಾರ್ಚಿಂದ ಜುಲೈ ತನಕ ಅಲ್ಲಿ ಎಷ್ಟು ಅಂಗಡಿಗಳನ್ನು ಹಾಕಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅಂಗಡಿಗಳಿದೆ, ಅಷ್ಟು ಥರ ಥರ ಥರದ ಮಾವಿನ ಹಣ್ಣುಗಳಿದೆ. ಮೊದಲು ಇದು ಈ ಒಂದು ವಿಸ್ತರಣೆ ಎಲ್ಲಿವರೆಗಿತ್ತಂದರೆ, ಫನ್ ವರ್ಲ್ಡ್ ಇದೆ ಅಲ್ವಾ, ಪ್ಯಾಲೇಸ್ ಗ್ರೌಂಡ್ ಹತ್ರ ಫನ್ ವರ್ಲ್ಡ್ ಇದೆ, ಅಲ್ಲೆಲ್ಲ ಹಾಕಿದ್ದಾರೆ. ಅಲ್ಲೆಲ್ಲ ಇವಾಗ ಅಂಗಡಿಗಳನ್ನು ತೆಗೆದು ಇನ್ನು ಈ ಕಡೆ ಜಾಸ್ತಿ ಹಾಕಿದ್ದಾರೆ. ಈ ನಮ್ಮ D D D D four T V ದೂರದರ್ಶನ ಇದೆ ಅಲ್ವಾ, ಅಲ್ಲಿ ತನಕ ಹಾಕಿದ್ದಾರೆ ಈ ಕಡೆ ಅದರ ಎದುರು ಬದಿಯಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ನೋಡಿ ಒಳ್ಳೊಳ್ಳೆ ಹಣ್ಣುಗಳನ್ನು ತಗೊಂಡು ಬನ್ನಿ. ಯಾಕಂದರೆ ಯಾವಾಗಲೂ ಮಾವಿನ ಹಣ್ಣು ಸಿಗುವಾಗಿದ್ರೂ ಸೀಸನಲ್ಲಿ ಸಿಕ್ಕಿದ ಹಾಗೆ ಇರಲ್ಲ. ಬೇರೆ ಸಮಯದಲ್ಲೆಲ್ಲ ಸಿಕ್ಕಿದಾಗಲೂ ತಿನ್ನಬಾರ್ದು ಅದನ್ನು. ಸೀಸನ್ ಸಮಯದಲ್ಲೇ ನಾವು ಅದಾದ ಸೀಸನ್ ಸಮಯ ಅದಾದ ಹಣ್ಣುಗಳು ಹಣ್ಣುಗಳಿಗಿರುತ್ತೆ. ಹಾಗಾಗಿ ಆ ಸೀಸನ್ ಸಮಯದಲ್ಲೇ ನಾವು ತಿನ್ನಬೇಕು. ಹಾಗೆ ನಾವೆಲ್ಲ ಸುತ್ತಿ ಕೊನೆಗೆ ಸ್ವಲ್ಪನೇ ನಾವು ತಗೊಂಡು ಬರೋಣ ಅಂತ ಹೋದರೆ ಅಲ್ಲಿ ಜೋರಾಗಿ ಮಳೆ ಬರೋದ್ರಿಂದ ತುಂಬ ಅಂಗಡಿಗಳಿಗೆ ಅಂಗಡಿಗಳಿಗೆ ಹೋಗೋದು ಬಾಕಿ ಆಯಿತು ನಮ್ಮದು. ಆಮೇಲೆ ಹೀಗೆ ಸುತ್ತಿರೋದು. ಆಮೇಲೆ ಅಲ್ಲೇ ಒಂದು ದೊಡ್ಡ ಅದರ ಏನು ಆ ಟಿ ವಿ ದೂರದರ್ಶನ ಇದೆ ಅಲ್ವಾ, ಅಲ್ಲೇ ಒಂದು ಮರ ಕೂಡ ಇತ್ತು ಅದರ ಎದುರುಗಡೆ. ಆ ಮರದೆಲ್ಲ ನಾನು ಸುಮ್ಮನೆ ವೀಡಿಯೋ ಮಾಡಿದೆ. ಇದೆಲ್ಲ ನೋಡಿ ಅಲ್ಲಿ ಮಾವಿನ ಹಣ್ಣು ಹಾಕಿರುವಂಥ ಅಂಗಡಿಗಳು ತುಂಬ ನೋಡಲಿಕ್ಕೆ ಒಂದು ರೀತಿ ಖುಷಿಯಾಗುತ್ತೆ. ಅದು ನಾವು ನಾವು ಹೋಗುವಾಗ ಅಷ್ಟು ನಮಗೆ ಚೆನ್ನಾಗಿರೋದಿಲ್ಲ. ಊರಿಗೆ ಬಂದು ಊರಿಂದ ಬಂದವರಿಗೆ ಇದೆಲ್ಲ ಒಂಥರ ದೊಡ್ಡ ಒಂದು ಈ ಥರ ಮಾವಿನ ಹಣ್ಣನ್ನೆಲ್ಲ ನೋಡುವಾಗ ಆಶ್ಚರ್ಯ ಆಗುತ್ತೆ. ಊರಲ್ಲಿ ಜಾಸ್ತಿ ಮಾವಿನ ಹಣ್ಣು ಸಿಕ್ಕಿದ್ರೂ ಇದೆಲ್ಲ ನೋಡುವಾಗ ಅವರಿಗೆ ಭಾರಿ ಭಾರಿ ಖುಷಿಯಾಗುತ್ತೆ. ಮಾವಿನ ಹಣ್ಣು ಅಂದರೆ ಎಲ್ಲರಿಗೂ ಹಾಗೆ ಅಲ್ವಾ, ಪ್ರತಿಯೊಂದು ಹಣ್ಣು ಇಷ್ಟ. ಆದರೆ ಮಾವಿನ ಹಣ್ಣು ಬಹಳ ವಿಶೇಷ. ಇದು ಭಾರತದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ, ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಒಡಿಸ್ಸಾ, ತಮಿಳುನಾಡು, ಗುಜರಾತ್ ಎಲ್ಲ ಕಡೆಯೂ ಸಾಕಷ್ಟು ಮಾವಿನ ಹಣ್ಣುಗಳನ್ನು ಬೆಳೀತಾರೆ. ಒಂದೊಂದು ಊರಲ್ಲಿ ಬೆಳೆಯುವ ಹಣ್ಣಿಗೆ ಒಂದೊಂದು ಹೆಸರು ಕೂಡ ಇರುತ್ತೆ, ರುಚಿನೂ ಕೂಡ ವಿಭಿನ್ನವಾಗಿರುತ್ತೆ. ಈಗ ಮಾವಿನ ಹಣ್ಣು ಬೆಳೆಯೋದ್ರಲ್ಲಿ ಕರ್ನಾಟಕ ಏನು ಹಿಂದೆ ನಿಂತಿಲ್ಲ. ಕರ್ನಾಟಕದಲ್ಲೂ ಸಾಕಷ್ಟು ಮಾವಿನ ಹಣ್ಣು ಬೆಳೀತಾರೆ. ನನಗೆ ಗೊತ್ತಿರೋ ಹಾಗೆ, ನನಗೆ ಮಾಹಿತಿ ಪ್ರಕಾರ ಚಿಕ್ಕಮಗಳೂರು, ತುಮಕೂರು, ಆಮೇಲೆ ಮಂಡ್ಯ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ರಾಯಚೂರು, ಹಾವೇರಿ, ಬಳ್ಳಾರಿ, ಧಾರವಾಡ ಈ ಕಡೆಲ್ಲ ಬೇರೆ ಬೇರೆ ಹಣ್ಣನ್ನು ಬೆಳೆಸ್ತಾರೆ, ರುಚಿಕರವಾದ ಹಣ್ಣನ್ನು ಬೆಳೆಸ್ತಾರೆ. ಇದರಲ್ಲಿ ಕೆಲವು ಮಧ್ಯವರ್ತಿಗಳು ಅದಕ್ಕೆ ಪುಡಿಯ ಹಾಕಿ ಎಲ್ಲ ಅದನ್ನು ಆದಷ್ಟು ಬೇಗ ಹಣ್ಣು ಮಾಡಿಸಲಿಕ್ಕೆಲ್ಲ ಹೋಗ್ತಾರೆ. ಆದರೆ ನ್ಯಾಚುರಲ್ಲಾಗಿ ಹಣ್ಣಾಗುವಂಥ ಮಾವಿನ ಹಣ್ಣು ಕೂಡ ನಮಗೆ ನೋಡಿ ತಗೊಳ್ಬೋದು, ಗೊತ್ತಾಗುತ್ತೆ ಅದು ನ್ಯಾಚುರಲ್ಲಾಗಿ. ನ್ಯಾಚುರಲ್ಲಾಗಿ ಹಣ್ಣಾಗೋ ಮಾವಿನ ಹಣ್ಣಲ್ಲಿ ಯಾವಾಗಲೂ ಹಸಿರು ಬಣ್ಣ ಮಿಕ್ಸ್ ಆಗಿರುತ್ತೆ. ಬರೇ ನಮಗೆ ಹಳದಿ ಬಣ್ಣ ಮಿಕ್ಸ್ ಆಯಿತು ಅಂದರೆ ಅದು ಅವರು ಏನಾದರೂ ಕೆಮಿಕಲ್ ಹಾಕಿ ಹಣ್ಣು ಮಾಡಿರ್ತಾರೆ. ಹಾಗಾಗಿ ಎಲ್ಲ ಸ್ವಲ್ಪ ಇದರ ಮಾಹಿತಿಗಳೆಲ್ಲ ತಿಳಿದು ತಗೊಳ್ಳಿಕ್ಕೆ ಯಾರಿಗೆ ಗೊತ್ತಿದೆ ಅವರನ್ನು ಕರ್ಕೊಂಡೋಗಿ ಮಾವಿನ ಹಣ್ಣು ತೆಗಿಬೇಕು. ನಾನು ಯಾವುದೇ ವಸ್ತುಗಳನ್ನು ತೆಗೆಯುವಾಗ ನನಗೆ ಅದನ್ನು ಅದರ ಬಗ್ಗೆ ಗೊತ್ತಿರುತ್ತೆ. ಯಾಕಂದರೆ ನಾನಿದು ಮಂಡಿಗೆ ಹೋಗೋದು ತುಂಬ ವರ್ಷದಿಂದ ಕೂಡ ನಾನು ಹೋಗ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪನೇ ಒಂದು ನಾವು ಇವತ್ತೇನು ಆರು ಕಿಲೋ ಮಾವಿನ ಹಣ್ಣು ತಗೊಂಡು ಬಂದಿದ್ದೀವಿ. ಆದರೆ ಅಷ್ಟು ಮಾವಿನ ಹಣ್ಣು ತೆಗೆಯೋದಕ್ಕಿಂತ ನಮಗೆ ನೋಡೋದು ಬಹಳಷ್ಟು ಖುಷಿಯಾಗುತ್ತೆ. ನಾನು ಪ್ರತಿಯೊಬ್ಬರ ಹತ್ರನೂ ಕೂಡ ಪರ್ಮಿಷನ್ ಕೇಳಿನೇ ನಾನು ವೀಡಿಯೋ ಮಾಡೋದು. ಯಾಕೆಂದರೆ ಅವರಿಗೆ ನಮ್ಮಿಂದ ತೊಂದರೆ ಆಗಬಾರ್ದಲ್ವ, ಅವರಿಗೆ ಒಂಥರ ಇರಿಸು ಮುರಿಸಾಗ್ಬಿಡುತ್ತೆ ಕೆಲವರಿಗೆ, ಕೆಲವರಿಗೆ ಬಹಳ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇವತ್ತು ಯಾರು ಕೂಡ ವೀಡಿಯೋ ಮಾಡೋದು ಬೇಡ ಅಂತ ಹೇಳಿಲ್ಲ ನನಗೆ. ನಾನು ಇನ್ನಷ್ಟು ವೀಡಿಯೋ ಮಾಡಿ ಒಂದು ಇಪ್ಪತ್ತು ನಿಮಿಷದ ವೀಡಿಯೋ ಹಾಕೋಣ ಅಂದರೆ ಅಲ್ಲಿ ನಮಗೆ ಮಳೆ ಸಿಕ್ತು. ಮಳೆ ಅಂದರೆ ಅಂಥ ಇಂಥ ಮಳೆ ಅಲ್ಲ, ಭಾರಿ ದೊಡ್ಡ ಮಳೆ ಸಿಕ್ತು. ಹಾಗಾಗಿ ನಾನು ಮತ್ತೆ ಓಡಿ ಹೋಗಿ ನಮ್ಮ ಗಾಡೀಲಿ ಕೂತು ವಾಪಸ್ ಮನೆಗೆ ಬಂದೆವು ನಾವು. ಎಷ್ಟಾಗುತ್ತೆ ಅಷ್ಟು ನಾನು ವೀಡಿಯೋ ಮಾಡಿದ್ದೇನೆ. ಆಮೇಲೆ ನಮಗೆ ಮುನ್ನೂರೆಲ್ಲ ಹೇಳಿದ ಮಾವಿನ ಹಣ್ಣಿಗೆ ನಾನು ನೂರ ಎಂಬತ್ತು, ಮತ್ತು ಕೆಲವು ಮಾವಿನ ಹಣ್ಣಿಗೆ ಬರೀ ಎಂಬತ್ತು, ಇನ್ನೂರೆಲ್ಲ ಕೊಟ್ಟು ತಗೊಂಡಿದ್ದೇವೆ. ಅದಕ್ಕೆ ಹೇಳೋದು, ನಾವು ಮಾವಿನ ಹಣ್ಣನ್ನು ಗುಣಮಟ್ಟ ನೋಡಲಿಕ್ಕೆ ಗೊತ್ತಿರಬೇಕು, ಆಮೇಲೆ ಅದರ ಬಗ್ಗೆ ಒಂದು ನಮಗೆ ಬೆಲೆ ಮಾಹಿತಿ ಕೂಡ ಗೊತ್ತಿರಬೇಕು. ಯಾಕೆಂದರೆ ಯಾರು ಕೂಡ ಸುಮ್ಮನೆ ದುಡಿಯೋದು ದುಡ್ಡು ಸಿಕ್ಕಲ್ಲಲ್ವ, ಅವರಿಗೆ ಲಾಭ ಇರಬೇಕು, ನಮಗೂ ಕೂಡ ತಗೊಂಡವ್ರಿಗೆ ಖುಷಿ ಆಗಬೇಕಲ್ವ. ಅವರು ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ, ಅದರಲ್ಲಿ ಕಾರು ನೋಡಿ ರೇಟ್ ಹೇಳೋ ಥರ ಇದೆ ಅವ್ರದ್ದು. ಅಥವಾ ನಮ್ಮ ನಾವು ಯಾವ ಗಾಡಿಯಲ್ಲಿ ಹೋಗ್ತೀವಲ್ವ, ಆ ಗಾಡಿ ನೋಡಿ ಅವರು ರೇಟ್ ಎಲ್ಲ ಹೇಳ್ತಾರೆ. ಅದೆಲ್ಲ ವ್ಯಾಪಾರದಲ್ಲಿ ಅದೆಲ್ಲ ಇರೋದೇ, ದೊಡ್ಡ ವಿಚಾರ ಏನಲ್ಲ. ಹಾಗಾಗಿ ಎಲ್ಲರೂ ನಮ್ಮ ಇಲ್ಲಿ ಪ್ಯಾಲೇಸ್ ಗ್ರೌಂಡ್ ಹತ್ರ ಬನ್ನಿ, ಒಂದು ಸಲ ಮಾವಿನ ಹಣ್ಣನ್ನು ನೋಡಿಕೊಂಡು ಹೋಗಿ. ಆಮೇಲೆ ಗಾಂಧಿ ಬಜಾರ್ ಇದೆ ಅಲ್ವ, ಆ ಕಡೆನೂ ಕೂಡ ಹಾಕಿರ್ತಾರೆ. ಆದರೆ ಇಲ್ಲಿ ಹಾಕಿದಾಗ ಎಲ್ಲೂ ಹಾಕಲ್ಲ ಅನಿಸುತ್ತೆ ನಾನು. ಇನ್ನಷ್ಟು ಇನ್ನಷ್ಟು ಅಂಗಡಿಗಳಿತ್ತು. ಈ ಮಾವಿನ ಹಣ್ಣಲ್ಲಿ ನೋಡಿ ಅದನ್ನು ತಿನ್ನಬೇಕು, ಎಷ್ಟು ಅದು ಆರೋಗ್ಯಕ್ಕೆ ಒಳ್ಳೆಯದಂದರೆ, ಒಂದು ನಮ್ಮ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ನಮ್ಮ ಅದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರುತ್ತೆ, ವಿಟಮಿನ್ ಸಿ ಇದೆ, ಪೊಟ್ಯಾಷಿಯಮ್ ಇರೋದ್ರಿಂದ ಕಿಡ್ನಿ ಪ್ರಾಬ್ಲಮ್ ಇರುವವರು ಆದಷ್ಟು ಅವಾಯ್ಡ್ ಮಾಡಬೇಕು ಅಥವಾ ಒಂದು ಸಣ್ಣ ಪೀಸ್ ಮಾತ್ರ ತಿನ್ನಬೇಕು. ಪೊಟ್ಯಾಷಿಯಮ್ ಇರುವಂತಹ ವಸ್ತುಗಳನ್ನು ಕಿಡ್ನಿ ಪೇಷಂಟ್ಗಳು ತಿನ್ನಬಾರ್ದು. ಅದೆಲ್ಲ ಕೆಲವು ವಿಷಯಗಳು ಗೊತ್ತಿರಬೇಕು. ಯಾರೆಲ್ಲ ಮಾವಿನ ಹಣ್ಣು ತಿನ್ನಬೇಕು, ಯಾರೆಲ್ಲ ತಿನ್ನಬಾರ್ದು, ಯಾರು ಎಷ್ಟು ತಿನ್ನಬೇಕು, ಯಾರು ತೀರಾ ತಿನ್ನಬಾರ್ದು ಅಂತ ಗೊತ್ತಿರಲೇಬೇಕು. ಹಾಗಾಗಿ ಕಿಡ್ನಿದು ಡ್ಯಾಮೇಜ್ ಅಥವಾ ಕ್ರಿಯೇಟಿನೆಲ್ಲ ಇರುವವರು ಆದಷ್ಟು ಆದಷ್ಟು ಮಾವಿನ ಹಣ್ಣನ್ನು ತಿನ್ನದಿರೋದು ಒಳ್ಳೆಯದು. ಯಾಕಂದರೆ ಪೊಟ್ಯಾಷಿಯಮ್ ಅವರಿಗೆ ಜಾಸ್ತಿ ಆಗುವಾಗಿಲ್ಲ. ಮಾವಿನ ಹಣ್ಣಲ್ಲಿ ವಿಟಮಿನ್ ಸಿ ಇದೆ, ಫೈಬರ್ ಕಂಟೆಂಟ್ ಇದೆ, ಪೊಟ್ಯಾಷಿಯಮ್ ಇದೆ. ಹೀಗೆ ಒಳ್ಳೆ ಒಳ್ಳೆಯ ಒಂದು ಏನು ಹೇಳೋದು, ನಮಗೆ ಬೇಕಾದ ಎಲ್ಲ ಆರೋಗ್ಯಕ್ಕೆ ಬೇಕಾದ ಒಳ್ಳೆ ಒಳ್ಳೆ ಒಂದು ಅಂಶಗಳು ಇದರಲ್ಲಿ ಇದೆ. ಹಾಗೆ ಎಲ್ಲರೂ ಮಾವಿನ ಹಣ್ಣನ್ನು ತಿನ್ನಿರಿ. ಆದಷ್ಟು ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಮಾವಿನ ಹಣ್ಣು ಚೆನ್ನಾಗಿ ಕೊಡಿ. ನಾವೊಂದು ವಯಸ್ಸಿಗೆ ಬಂದ ಮೇಲೆ ನಮಗೆ ಅದು ಇದು ಕಾಯಿಲೆಗಳು ಬಂದ ಮೇಲೆ ಇದನ್ನೆಲ್ಲ ನಮಗೆ ಅಷ್ಟು ತಿನ್ನಲಿಕ್ಕಾಗಲ್ಲ. ಆದರೆ ನಾನು ಚೆನ್ನಾಗಿ ತಿಂತೀನಿ. ನನಗೆ ಮಾವಿನ ಹಣ್ಣು ಸಿಕ್ಕಿದರೆ ನಾನು ಬಿಡೋದಿಲ್ಲ. ಹಾಗಾಗಿ ನನಗೆ ಇವಾಗ ಸದ್ಯಕ್ಕೆ ಆರೋಗ್ಯದಲ್ಲಿ ತೊಂದರೆ ಇಲ್ಲ, ಹಾಗಾಗಿ ನಾನು ತಿಂತೀನಿ. ಅದರಲ್ಲೂ ನಂಗೆ ಕಾಯಿ ಕಾಯಿ ಮಾವಿನ ಹಣ್ಣು ಅಂದರೆ ಬಹಳ ಇಷ್ಟ. ಆಮೇಲೆ ನಾವು ವರ್ಷ ವರ್ಷವೂ ಒಂದಿಷ್ಟು ಉಪ್ಪಿನಕಾಯಿ ಅಂತಲೇ ಹಾಕಿ ಹಾಕ್ತೀವಿ. ನಮ್ಮ ಸಂಬಂಧಿಕರು ಕೂಡ ಉಪ್ಪಿನಕಾಯಿ ಹಾಕಿ ನಮಗೆ ಕಳಿಸ್ತಾರೆ ನಮ್ಮ ತಂದೆ ಕಡೆಯಿಂದ. ಹಾಗಾಗಿ ಮಾವಿನಕಾಯಿ, ಮಾವಿನ ಮಿಡಿ, ಮಾವಿನ ಹಣ್ಣು ಎಲ್ಲವೂ ನನಗೆ ಬಹಳಷ್ಟು ಇಷ್ಟ. ನಮ್ಮ ದೇಶದಲ್ಲೇ ಈ ಮಾವಿನ ಹಣ್ಣು
ನಮಗೆ ಒಂದು ಐವತ್ತು ರೂಪಾಯಿಂದ ಹಿಡಿದು ಕೆ ಜಿ ನಾನ್ನೂರು ಐನೂರುವರೆಗಿರುವಂತಹ ಮಾವಿನ ಹಣ್ಣು ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ. ಮಲಗೋವ ಹಾಗೆ ನಾನಾ ತಳಿಯ ಮಾವಿನ ಹಣ್ಣು ಕೂಡ ಸಿಗುತ್ತೆ. ಒಂದೊಂದು ಮಾವಿನ ಹಣ್ಣಿಗೆ ಒಂದೊಂದು ಹೆಸರಿದೆ, ಒಂದೊಂದು ರುಚಿ ಇದೆ, ಒಂದೊಂದು ಬಣ್ಣ ಇದೆ. ಅದು ಏನು ಹೇಳೋದು, ನಮ್ಮ ಪ್ರಕೃತಿಯ ಸೃಷ್ಟಿ ಅಂತಲೇ ಹೇಳಬೇಕಲ್ವ. ಹಾಗಾಗಿ ಎಲ್ಲರೂ ಮಾವಿನ ಹಣ್ಣಿನ ಮಂಡಿಗೆ ಹೋಗಿ, ದೂರದರ್ಶನ ಕೇಂದ್ರದ ಹತ್ರ ಅಥವಾ ನಮ್ಮ fun world palace ground fun world ಹತ್ರ ಇದೆ. ಹಾಗೆ ನನ್ನ ಈ ವಿಡಿಯೋಗೆಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದ್ಯಾವುದು ನೀವು ಮಾಡಲ್ಲ ಅಂತ ನನಗೆ ಗೊತ್ತು, ಆದರೂ ನಿಮ್ಮದ ನಿಮ್ಮ ಕಡೆಯಿಂದ ಒಂದು ಚಿಕ್ಕ ಸಪೋರ್ಟ್ ಆದರೂ ಇರಲಿ ನನಗೆ. Tata, bye, see you. ಮಾವಿನ ಹಣ್ಣು ತಿಂದು ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ.